ಹಲೋ ಸತೀಶ್.
ಹಲೋ ಗುರುಗಳೇ, ಹೇಳಿ ಗುರುಗಳೇ.
ಹಾಂ ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಮ್ಮ ಅರವಿಂದ್ ಅವರು ಮಾತಾಡ್ಬೇಕಂತ ನೋಡಿ ನಿಮ್ಮ ಹತ್ರ.
ಕೊಡು ಗುರುಗಳೇ.
ನೋಡಿ ಅದ್ರ ಮಾತಾಡಿ.
ನಮಸ್ಕಾರ ಸರ್.
ಸರ್ ನಮಸ್ಕಾರ ಅರವಿಂದ್ ಸರ್ ಅವ್ರಿಗೆ.
ನಮಸ್ಕಾರ, ಆರಾಮಿದ್ದೀರಾ?
ಹಾ, ಆರಾಮಿದ್ದೀರಿ ಸರ್.
ಓಕೆ, ನಿಮ್ಮ ಬಗ್ಗೆ ತೋರಿಸಿದ್ರು, ನಿಮ್ಮದೊಂದು ಹಳೇದೊಂದು ಫೋಟೋ ತೋರಿಸಿದ್ರು bhagavan ಸಾರು.
ಹಾ, ಹೌದೌದು ಅರವಿಂದ್ ಸರ್,
ಅದರಲ್ಲಿ ಒಳ್ಳೆ ಒಂದು ಬಾಡಿ ಬೆಳೆಸಿದ್ದೀರ ನೀವು.
ಚೆನ್ನಾಗಿ ಮಾಡಿದ್ದೆ ಅವಾಗೆಲ್ಲ ಬಾಡಿ ಬಿಲ್ಡಿಂಗು, ಮಿಸ್ಟರ್ ಕರ್ನಾಟಕ ಎಲ್ಲ ಫಸ್ಟ್ ಪ್ಲೇಸ್ಗಳೆಲ್ಲ ಮಾಡಿದ್ದೆ ಚೆನ್ನಾಗ.
ಹಾಂ. ಹ್ಞೂ.
ಮಿಸ್ಟರ್ ಬೆಂಗಳೂರು ಎಲ್ಲ.
ಯಾಕೆ ಅಷ್ಟೊಂದು ಸಾಧನೆ ಮಾಡಿ ಆ ಲೆಕ್ಕಕ್ಕೊಂದು deha dandane ಮಾಡಿ ಒಂದು ಆರೋಗ್ಯದಲ್ಲಿ ಅಷ್ಟೊಂದು ಕೇರ್ ತೊಗೊಂಡು ನೋಡ್ಕೊಂಡು ನಿಮಗೆ ಮತ್ತೆ ಏನಾಯಿತು? ಯಾಕೆ ಈ ಥರ ಟರ್ನ್ ಆಗಿ ಫುಲ್ಲು ಸಣ್ಣ ಆಗಿಬಿಟ್ರಿ?
ಅದು ಫಸ್ಟ್ ಒಂದು ಫ್ಯಾಮಿಲಿ ಪ್ರಾಬ್ಲಮ್ ಆಯ್ತು ಒಂದು.
ಹ್ಞೂ ಹ್ಞೂ
ಆಮೇಲೆ ಇದೇ ಸ್ವಲ್ಪ ಹೊಟ್ಟೆನಲ್ಲಿ ನೋವಿತ್ತು ಒಳಗಡೆ, ಅದೊಂದು ಪ್ರಾಬ್ಲಮ್.
ಹ್ಞೂ ಹ್ಞೂ
ಏನ್ ಹಾಸ್ಪಿಟ್ಲ್ಗೆ ಏನ್ ಇದ್ ಮಾಡಿದ್ರು ವರ್ಕ್ ಆಗಿಲ್ಲ.
ಹ್ಞೂ ಹ್ಞೂ.
ಏನೋ ಒಂಥರ ಗ್ಯಾಸ್ಟ್ರಿಕ್ಕು ಅಂತಾರೆ, ಏನೇನೋ ಹೇಳ್ತಾ ಇದ್ರು.
ಹಾಂ, ಓಕೆ.
ಅದ್ರಿಂದ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಎಲ್ಲ ಆಗೋಯ್ತು. ಆಮೇಲೆ ಆಮೇಲೆ ಫುಲ್ ಹೆಲ್ತ್ ಇಶ್ಯೂಸ್ ಆಗೋಯ್ತೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಈ ತರ ಆಗ್ಬಿಟ್ಟೆ.
ಎಷ್ಟು ದಿವಸ ಆಯಿತು ಹಿಂಗೆ ಚೇಂಜಸ್ ಆಗೋಷ್ಟಕ್ಕೆ?
ನಾವು ಒಂದ್ 6-7 ವರ್ಷ,
6-7 ವರ್ಷದಲ್ಲಿ ಇಷ್ಟೊಂದು ಡಲ್ ಆಗಿ
8 ವರ್ಷನೂ 7 ವರ್ಷನೂ ಕಂಟಿನ್ಯೂ ಕಾಂಪಿಟೇಷನ್ ಆಡಿದೀವಿ.
ಮಾಡಿದ್ದೀರಾ?
ಕಾಂಪಿಟೇಷನ್ ಒಂದು 40-45 ಕಾಂಪಿಟೇಷನ್ ಮಾಡಿದೀವಿ.
ಓಕೆ. ಸೊ ಆವಾಗಿದ್ದಿದ್ದ ಆರೋಗ್ಯ ಮತ್ತು ಈ ಥರ ಚೇಂಜಸ್ ಆಯ್ತಲ್ಲ, ಅದು ಎಷ್ಟು ದಿನದಲ್ಲಿ ಈ ಥರ ಸಣ್ಣ ಆಗಿದ್ದು ನೀವು?
ಫುಲ್ ದಿನೇ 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 ಅಂದ್ರೆ ಏಕ್ದಮ್ ಅಂದ್ರೆ ಒಂದು 3 ವರ್ಷದಿಂದ ಈಚೆ ಜಾಸ್ತಿ ಆಗೋಯ್ತು.
ಹ್ಞೂ. 3 ವರ್ಷದಿಂದ ಈಚೆ ಸ್ವಲ್ಪ ಅಲ್ಲಿ ತೆಗೆದಿದ್ದೀರಾ.
ನನ್ನ ಬಾಡಿ ನನ್ನ ಕಂಟ್ರೋಲ್ ಸಿಕ್ಕಿಲ್ಲ.
ಏಕ್ದಮ್ ಈಗ ಆಗ್ಬಿಟ್ರು.
ಹ್ಞೂ
ಅದುವರೆಗೂ ಸ್ವಲ್ಪ ಏನೋ ಡೇಟ್ ಹಿಂಗ ಹಂಗ ಮಾಡ್ಕೊಂಡು ಕಂಟ್ರೋಲ್ ಆಗಿ ಇಟ್ಕೊಂಡಿದ್ದೆ.
ಹ್ಞೂ
ಒಂದ್ ಅದು ಅಷ್ಟೊಂದೇನು ಇಳ್ದಿರ್ಲಿಲ್ಲ, ಒಂದು body builder ತರನೇ ಇದ್ದೆ ಒಂದು 3-4 ವರ್ಷ ಮುಂಚೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಕಂಟ್ರೋಲ್ ಸಿಕ್ಕಿಲ್ಲ, ಏನ್ ಮಾಡಿದ್ರೆ ಸಿಕ್ಕಿಲ್ಲ.
ಹ್ಞೂ. ಇದು ಆಸ್ಪತ್ರೆಗಳಲ್ಲಿ ಫೈನಲ್ ಏನು ಹೇಳಿದ್ರು ಸರ್?
ಫೈನಲ್ ಅಂದ್ರೆ ಹಾಸ್ಪಿಟ್ಲ್ ಅಲ್ಲಿ ಕೆಲವು ತೋರಿಸ್ತ್ರೆಗನ ಇಲ್ಲ ಅದು ಏನಿಲ್ಲಪ್ಪ ನಿನ್ ಸುಮ್ಗೆ ಹೇಳ್ತೀಯ ಅನ್ನೋರು.
ಹ್ಞೂ. ಅಂದರೆ ಅವ್ರಿಗೆ ಅದೇನೂ ಗೊತ್ತಾಗ್ತಾ ಇರಲಿಲ್ಲ, ಸಿಮ್ಟಮ್ಸ್ ಏನೂ ಕಾಣಿಸ್ತಾ ಇರಲಿಲ್ಲ.
ಗೊತ್ತಾಗ್ತಾ ಇರ್ಲಿಲ್ಲ, ಸಿಂಪ್ಟಮ್ಸ್ ಏನು ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಞೂ.
ಅದು ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ಲಾಸ್ಟ್ಗೆ ಒಂದು ಟ್ಯಾಬ್ಲೆಟ್ ಕೊಟ್ಬಿಡೋರು. ಆ ಟ್ಯಾಬ್ಲೆಟ್ ಯೂಸ್ ಮಾಡಿದ್ರೆ ಏನ್ ಯೂಸ್ ಇಲ್ಲ.
ಯಾವ ಥರ ಅನಿಸೋದು ನಿಮಗೆ ಹೊಟ್ಟೆಯಲ್ಲಿ?
ಹೊಟ್ಟೆನಲ್ಲಿ ಅಂದ್ರೆ ಇವಾಗ ಲೆಟ್ರಿನ್ಗೆ ಹೋದ್ಮೇಲೆ ಹಿಂಗ್ ಹೊಟ್ಟೆ ಬಿಡಕ್ಕೆ ಆಗ್ತಾ ಇರಲ್ಲ, ಹುಣ್ಣು ತರ.
ಹಾಂ, ಓಕೆ.
ಫುಲ್ ಉಣ್ಣಿದ್ದಂಗ.
ಹೆಂಡ್ತಿನೇ ಬಿಟ್ಟು ಹೊಂಟೋಗ್ಬಿಟ್ರು.
ಅವ್ರಿಗೇನನ್ನ ಹೇಳಿದ್ರೆ ಗ್ಯಾಸ್ಟ್ರಿಕ್ ಅನ್ನೋದಷ್ಟೇ.
ಹ್ಞೂ. ಹೊಟ್ಟೆ ಒಳಗಡೆ ಒಂಥರ ಹುಣ್ಣಾದಂಗೆ ಆಗಿದೆ ನಿಮಗೆ.
ಹಾ, ಉಣ್ಣಾದಂಗ.
ಅಂದರೆ ನೀವು ಖಾರ ಅದೆಲ್ಲ ತಿನ್ನೋಕ್ಕೆ ಕಷ್ಟ ಆಗೋದಾ?
ಕಷ್ಟ. ಮೆಣಸೆಕಾಯಿ ತಿನ್ಬಿಟ್ರೆ ಇನ್ನು ಅಷ್ಟೇ, ಊಟ ತಿನ್ನಕ್ಕಾಗಲ್ಲ 2 ದಿವಸ.
<laughs>
ಹಸಿ ಮೆಣಸೆಕಾಯಿ ತಿನ್ಬಿಟ್ರೆ 2 ದಿವಸ ಊಟ ಸೇರ್ತಾ ಇರ್ಲಿಲ್ಲ, ಆ ತರ ಆಗುತ್ತೆ ಸರ್.
ಓಕೆ ಓಕೆ. ಅಂದರೆ
ಏನೋ ನಿಮ್ಮ ಆಶೀರ್ವಾದ ಸರ್, ನಿಮ್ ವಿಡಿಯೋಗಳು ನೋಡ್ಕೊಂಡು ಗುರುಗಳ ಹತ್ರ ಬಂದ್ರೆ ಸ್ವಲ್ಪ ಇವಾಗ ಒಂದು 60% ಪರವಾಗಿಲ್ಲ ಸರ್ ಇವಾಗ.
ಅಲ್ಲ, ಈಗ bhagavan ಸರ್ದ ಹತ್ರ ನೀವು ಹೋದ ಮೇಲೆ ಇದಕ್ಕೂ ಇವಾಗ ಊಟ ಅವೆಲ್ಲನೂ ಸರಿಯಾಗಿ ಇವಾಗ ಸೇವನೆ ಮಾಡ್ಬೋದಾ?
ಇಲ್ಲ, ಮೊನ್ನೆ ಟೈಫಾಯ್ಡ್ ಆಗ್ಬಿಟ್ಟಿತ್ತು, ಅಷ್ಟೊಂದು ಊಟ ಇನ್ನೂ ತಿನ್ನಕ್ಕಾಗಲ್ಲ.
ಹಾಂ.
ಅಂದ್ರೇನು ನನಗ್ ಚೇಂಜಸ್ ಗೊತ್ತಾಗೋಯ್ತು ನನ್ಗೆ.
ಯಾವ ಥರ ಏನು ಚೇಂಜಸ್ ಕಾಣಿಸಿದೆ?
ಯಾವ ತರ ಅಂದ್ರೆ ನೋವು ಇರ್ತಾ ಇತ್ತು ಅಲ್ವಾ, ಅದು ಫುಲ್ಲು ಲೆಟರ್ ಬಂದ್ಮೇಲೆ ಫುಲ್ ನೋವೋದು.
ಹೊಟ್ಟೆ ನೋವಾಗೋದು. ಹ್ಞೂ
ಅದು ಇವಾಗ ಒಂದು 60% ಒಂಥರ ನೋವು ಫ್ರೀ ಆಯ್ತು.
ಹ್ಞೂ. ರಿಲ್ಯಾಕ್ಸ್ ಇದೆ.
ಹಾ, ಫ್ರೀ ಇದೆ, ಒಂದ್ 60% ಪಕ್ಕಾ ಫ್ರೀ ಇದೆ.
ಅಂದರೆ
ಯಾಕಂದ್ರೆ ಹೇಳ್ಬೋದು, ಗಂಟಾಘೋಷವಾಗಿ ಹೇಳ್ಬೋದು.
ಹ್ಞೂ ಹ್ಞೂ.
ಯಾಕಂದ್ರೆ ಇವಾಗ ಡಾಕ್ಟರ್ ಎಷ್ಟೇ ಮೆಡಿಸಿನ್ ಕೊಟ್ರೆ ನಾವು ಕೊಟ್ರೆ ಏನೋ ಕ್ಷಣಕ್ಕಷ್ಟೇ, ಆಮೇಲೆ ಹಂಗೆ ಇರೋದು ಅದು.
ಹಾಂ, ಓಕೆ.
ಇವಾಗ ಒಂದ್ 60% ಪಕ್ಕ ಒಂಥರ ಪರವಾಗಿಲ್ಲ ಸರ್ ಇವಾಗ.
ಹ್ಞೂ. ಸೊ bhagavan ಸರ್ ಅಟೆಂಡ್ ಮಾಡಿ ಎಷ್ಟು ದಿವಸದಲ್ಲಿ ನಿಮ್ಗೆ ಈ ಥರ ಒಂದು ಅನುಭವಕ್ಕೆ ಬಂತು?
ಇಲ್ಲ, ಹಂಗ ಅಟೆಂಡ್ ಮಾಡಿದ್ ಮಾರನೇ ದಿವಸನೇ ಸ್ವಲ್ಪ ಹಂಗೆ ಅನ್ಸ್ತು, ಹಂಗೇನೇನೋ ಬಿಡು, ಇನ್ನೆರಡು ದಿವಸ ನೋಡೋಣ.
ಹ್ಞೂ.
ಅದ್ ಏಕ್ದಮ್ ಹೇಳಕ್ಕಾಗಲ್ಲ, ಒಂಥರ ಮುನ್ಸ ಅರ್ನಂಬಿಕೆ ಇರ್ತದಲ್ಲ, ಈ ಹಾಸ್ಪಿಟ್ಲ್ಗಳಿಗೂ ನೋಡಿರೋದು ಇರ್ತದೆ, ಅರ್ನಂಬಿಕೆಗಳಿರ್ತದೆ ಮೈಂಡಲ್ಲಿ.
ಸೊ ಅನುಭವ ಬರಲಿ ಅಂತ. ಹೌದೌದು. ಹ್ಞೂ. ನೋಡೋಣ ಇನ್ನೂ ಒಂದೆರಡು ದಿನ ಅಂತ ನೋಡಿದ್ರು.
ನೋಡೋಣ 2 ದಿವಸ ಅಂತ ಹಂಗಂಗೆ.
ಹ್ಞೂ
ಅದು ಇವಾಗೂ ಟೈಫಾಯ್ಡ್ ಆಗ್ಬಿಟ್ಟಿತ್ತು ಮೊನ್ನೆ, ಅದರಿಂದ ಇನ್ನ ನಾವ್ ಇಲ್ಲಾಂದ್ರೆ ಫುಲ್ ಹೇಳ್ಬಿಡೋಣ, ಯಾಕಂದ್ರೆ ಕ್ಲಿಯರಿಟಿ ಆಗ್ಬಿಡೈತೆ ಇವಾಗ ಅಂತ.
ಹ್ಞೂ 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 ಹ್ಞೂ.
ಅಂದ್ರೆ ಇವರು ಅವತ್ತು ನೋಡಿ ಆದ್ಮೇಲೆ ಮಾರನೇ ದಿವಸನೇ ಚೇಂಜ್ ಅಪ್ಪು ನನಗೆ ಒಂದ್ 60% ಹೇಳ್ದೆ, bhagavan ಸರ್ಗೂ ಹೇಳ್ದೆ, ಹಿಂಗೆ 60% ಚೇಂಜ್ ಆಗಿದೆ ಸರ್.
ಸೊ ಇಲ್ಲಿ ಹ್ಞೂ ಹ್ಞೂ. ಸೊ ಇಲ್ಲಿ ಏನೋ ಒಂದು ಆಯಿತು ಅನ್ನೋದು ನಿಮ್ಮ ಅನುಭವಕ್ಕೆ ಬಂತು.
ಹಾ, ಬಂತು ಬಂತು, ಪಕ್ಕ ಬಂತು. ಇಲ್ಲ, ಕ್ಲಿಯರಿಟಿ ಇವ್ರ ಹತ್ರ ವಿದ್ಯೆ ಇದೆ, ವಿದ್ಯೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನನ್ಗಿನ್ನ ಯಾಕಂದ್ರೆ ಜಾಸ್ತಿ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗೋಯ್ತಲ್ಲ, ಆದ್ರಿಂದ ನಾನು ಏಕ್ದಮ್ ಚೇತರಿಸ್ಕೊಬೇಕಾದ್ರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಒಂದ್ 60% ಪಕ್ಕ ಇವಾಗ.
ಸೊ
ಯಾಕಂದ್ರೆ ಆರೋಗ್ಯದ ಸಮಸ್ಯೆ ಇಲ್ಲ ಅಂದ್ರೆ ಚಕ್ಕಂತ ರೆಡಿ ಆಗ್ಬಿಡೋಣ.
ಹ್ಞೂ ಹ್ಞೂ.
ಇದ್ ಬೇರೆ ಆಗೋಯ್ತಲ್ಲ ಸರ್ ಇವಾಗ.
ಸೊ ಹಂಗಾಗಿ ಜ್ವರ ಕಾಮನ್ ಎಲ್ಲರಿಗೂ ಬರ್ತದೆ.
ಹಾ, ಇದು ಟೈಫಾಯ್ಡ್ ಹೆವಿ ಆಗ್ಬಿಟ್ಟು ಅದ್ರಲ್ಲಿ ಸರ್ ಲಂಗ್ ಇನ್ಫೆಕ್ಷನ್ ಎಲ್ಲ
ಸೊ ಹ್ಞೂ ಹ್ಞೂ.
ಬಾಡಿ ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಆಗೋಯ್ತು ಫುಲ್ಲು
ಮೈ ನಿಮ್ಮದು ತುಂಬ ವೀಕ್ ಆಗಿರೋದ್ರಿಂದ ಮೊದಲು ಎಷ್ಟು kg ಇದ್ರಿ ನೀವು
ಸರ್. ಒಂದು 65,
ಫಸ್ಟು? ಈಗ
ಒಂದ್ 42.
42. ತುಂಬ ಇಳಿದಿದ್ದೀರ.
ಫುಲ್ಲು ಎಮ್ಕಿಗ್ಲೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ತಿರ್ಗಾ ಒಂದ್ ಹ್ಯಾಬಿಟ್ ಇಲ್ಲ ನಮ್ಗ,
ಏನು ಬೇರೆ ಏನು ಕೆಟ್ಟ ಹ್ಯಾಬಿಟ್ಸ್ ಇಲ್ಲ.
ಏನಿಲ್ಲ,
ಹ್ಞೂ
ಟೀ ಕಾಫಿ ಕೂಡ ಇಲ್ಲ, ಹೋಟ್ರಲ್ ಊಟ ಕೂಡ ತಿನ್ನಲ್ಲ ನಾನು ಮನೆ ಬಿಟ್ರೆ.
ಹ್ಞೂ. ನೋಡಿ, ಇವಾಗ ಆರೋಗ್ಯ ಕಾಪಾಡ್ಕೊಬೇಕು, ದೇಹನ ಕಾಪಾಡ್ಕೊಬೇಕು ಅಂತ ಇಷ್ಟೆಲ್ಲ ಒಂದು ಎಲ್ಲವೂ ಬಿಟ್ಟು ಒಳ್ಳೆ ಊಟ ತಿಂದು, ಒಳ್ಳೆ ಒಂದು ಎಕ್ಸಸೈಸು, ವ್ಯಾಯಾಮ ಇದೆಲ್ಲ ಮಾಡಿ ದೇಹ ಬೆಳೆಸ್ಕೊಂಡಾಗ ಸೊ ಈ ಥರ ಆಗೋದರೆ ಮತ್ತಿನ್ನು ಏನಕ್ಕೆ ಮಾಡಬೇಕು ಇವೆಲ್ಲ?
ಹೌದು.
ದೇಹನ ರಕ್ಷಣೆ ಮಾಡ್ಕೊಳ್ಳೋಕ್ಕೆ, ಕಾಪಾಡ್ಕೊಳ್ಳೋಕ್ಕೆ ಆರೋಗ್ಯನ ಇಷ್ಟೆಲ್ಲ ಮಾಡಿ ಅದೇ ಡ್ಯಾಮೇಜ್ ಆಗೈತೆ ಅನ್ನೋ ಥರ ಕಾಣಿಸ್ತದೆ ಇದು ಈಗ.
ಹೌದು ಸರ್. ಇಲ್ಲ, ಪರ್ಫೆಕ್ಟ್ ಆಗಿ ನನಗೆ ಎಫೆಕ್ಟ್ ಆಗಿದೆ ಸರ್ ಪಕ್ಕಾ.
ಸೊ ಈಗ
ಆ ಎಫೆಕ್ಟ್ ನಿಂದ ಇವಾಗ ಸ್ವಲ್ಪ ಸ್ವಲ್ಪ ವರ್ಕ್ ಬಂದಿದ್ದೀನಿ.
ಒಳ್ಳೇದಾಗಲಿ. ಈಗ ನಿಮ್ಮ ವಿಚಾರದಲ್ಲಿ ಏನು ಕೆಲಸ ಆಗೈತೆ, ಸೊ ನೀವಂತೂ ರಿಸಲ್ಟ್ ನೋಡಿದ್ದೀರಾ, ನಿಮ್ಗೆ ರಿಸಲ್ಟ್ ಕಾಣಿಸೈತೆ ಅಂತ ಹೇಳ್ತಾ ಇದ್ದೀರಾ. ಈಗ bhagavan ಸರ್ ಯಾವ ಥರ ಈ ಕೇಸ್ ಅಟೆಂಡ್ ಮಾಡಿದ್ದಾರೆ ಮತ್ತು ಏನಿತ್ತು ಅಲ್ಲಿ ಹೊಟ್ಟೆ ನೋವಾಗೋದಕ್ಕೆ ಕಾರಣ ಏನು, ಅದನ್ನು ಅವ್ರ ಜೊತೆ ಮಾತಾಡ್ತೀನಿ.
Okay okay sir, okay.
ನಮಸ್ಕಾರ ಸರ್, ನಮಸ್ಕಾರ. ಸೊ ಈಗ ಹೇಳಿ ಸರ್, ನೀವು ಈಗ ಅವ್ರ ಹೊಟ್ಟೆಯಲ್ಲಿ ಅಂಥ ಒಂದು ಏನು ಸಮಸ್ಯೆ ನೀವು ನೋಡಿ ತೆಗೆದಿದ್ದೀರಿ? ಹೇಳಿ ಸರ್. ಈಗ
ಈ ವ್ಯಕ್ತಿ ಎಲ್ಲ ಕಡೆನೂ ಹಾಸ್ಪಿಟ್ಲು ಗೀಸ್ಪಿಟ್ಲು ಪೂಜೆ ಪುನಸ್ಕಾರ ಸುಮಾರು 8-10 ವರ್ಷ ಎಷ್ಟು ಖರ್ಚು ಮಾಡಬೇಕು ಮಾಡಿಬಿಟ್ಟಿದ್ದಾರೆ. ಮದುವೆಯಾಗಿ ಒಂದು ವರ್ಷಕ್ಕೇ ಅವ್ರ ಮಿಸಸ್ಸು ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಒಂದೇ ವರ್ಷ?
ಒಂದೇ ವರ್ಷಕ್ಕೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಬಿಟ್ಟು ಹೋದ್ಮೇಲೆ ಇವರು ತೋಟದಲ್ಲಿ ಒಂದು ಮನೆ, ಆ ಮನೆ ಬಿಟ್ಟು ಈಚೆಗೆ ಬರೋಕ್ಕೆ ಇವ್ರ ಮನಸ್ಸಿಲ್ಲ, ಲಾಕ್ ಆಗ್ಬಿಟ್ರಲ್ಲಿ. ಇವ್ರನ್ನ 3 ಜನ ಲೇಡೀಸು ಲಾಕ್ ಮಾಡಿದ್ದಾರೆ. ಹೊಟ್ಟೆ ಒಳಗಡೆ ಒಬ್ಳು, ಸೊಂಟದಲ್ಲಿ ಒಬ್ಳು, ತಲೆ ಹಿಂಭಾಗ ಒಬ್ಳು. ಈ 3 ಜನ ಇವನ್ನ ಅಂಡಗಾಯ ನೀರ್ಗಾಯ ಮಾಡಿಬಿಟ್ರು. ಇವನಿಗೆ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ದಂಗೆ, ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ದಂಗೆ, ಯಾವ ಹಾಸ್ಪಿಟ್ಲಿಗೆ ಹೋದರೂ ನಾರ್ಮಲ್ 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 ನಾರ್ಮಲ್. ಊಟ ತಂದ್ಕೊಡೋರು ಇಷ್ಟಿಷ್ಟು ಊಟ ಮಾಡ್ತಾಯಿದ್ರು. ಬಟ್ ಈ ಬಾಡಿ ಯಾಕೆ ವೀಕ್ ಆಗ್ತಿದೆ? ಊಟ ಮಾಡಿದ್ರೆ, ಊಟ ತಿಂತಾಯಿದ್ರು, ದೇಹ ಬೆಳೀತಾ ವೀಕ್ ಆಗ್ತಾ ಇದ್ದಾರೆ.
ಊಟ ತಿಂತಾಯಿದ್ರು, ದೇಹ ಬೆಳೀತಾ ಇಲ್ಲ,
67 kg ಇದ್ದಂಥ ವ್ಯಕ್ತಿ 40 kg 38 kg ಬಂದ್ಬಿಟ್ಟು ನಿಂತ್ಕೊಂಡ್ಬಿಟ್ರು. ಕೊನೆಗೆ ಅವರು ನನ್ನ ಯೂಟ್ಯೂಬ್ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ರು. ಫೋಟೋ ಕಳಿಸಿ ಅಂದೆ. ಫೋಟೋ ನೋಡಿದ್ವಿ, ಏನು ರೀ ಇಷ್ಟೊಂದು ಇದೆ, ಎಷ್ಟು ವಯಸ್ಸು ನಿಮಗೆ ಅಂದೆ. ಸರ್ 46. 46ಗೆ ಏನು ರೀ ಹಿಂಗಾಗ್ಬಿಟ್ಟಿದ್ದೀರ? ಸರ್ ನಂದು ಇನ್ನೊಂದು ಫೋಟೋ ಕಳಿಸ್ತೀನಿ ನೋಡಿದರು. ಫೋಟೋ ನೋಡಿ ನಾನು ಬೆಚ್ಚ ಬಿದ್ದುಬಿಟ್ಟೆ. ಆ ಥರ ಮಾಡಿಸ ಬಾಡಿ ಬೆಳ್ಸೋಕೆ ಭಾಳ ಕಷ್ಟ ಐತೆ.
ತುಂಬ ಶ್ರಮಪಟ್ಟು
ಮಾಡೋರೆ. ನನಗೆ ಹೊಟ್ಟೆ ಉರಿದೋಗ್ಬಿಡ್ತು. ಈ ಇಲ್ಲ ರೀ, ಏನೋ ಮಾಡಿ ಚೆನ್ನಾಗಿ ಆಗೋದಕ್ಕೆ ನಾನು ರೆಡಿ ಮಾಡ್ತೀನಿ ನೋಡೋಣ ಅಂದೆ. ಇಲ್ಲ ಸರ್, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೀನಿ, ನನಗೊಂದು 3 ದಿನ ಟೈಮ್ ಕೊಡಿ, ನನ್ನ ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಯಾರ ಹತ್ರ ಸಾಲ ಕೇಳಿದ್ದೀನಿ ಅಂದರು. ಸರ್ ಬಿಟ್ಬಿಟ್ಟೆ. ನನಗೆ ಸುಮಾರು ಜನ ಭಾಳಷ್ಟು ಜನ ಇರ್ತಾರೆ, ಹೇಳ್ತಾರೆ ದುಡ್ಡಿಗೆ ರೆಡಿ ಮಾಡ್ಕೊಂಡು ಫೋನ್ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂತ. 100 ಜನ ಫೋನ್ ಮಾಡ್ತಾರೆ, 3 ಜನ ಬರ್ತಾರೆ. ನಮಗದು ಗೊತ್ತಿರೋ ವಿಷಯ. ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ಅವ್ರು 3 ಜನ ಸಹ ಬಿಟ್ಟು, ಸರ್ ನಿಮ್ಮ ಅಮೌಂಟ್ ಹಾಕ್ತೀನಿ ನಾನು, ದಯವಿಟ್ಟು ಮಾಡಿಕೊಡಿ. ಕೈ ಹಾಕ್ದಂಗೆಲ್ಲ ಸಿಗ್ತಾ ಇದ್ದಾರೆ. ಹೊಟ್ಟೆ ಒಳಗಡೆ ಕೂತ್ಕೊಂಡಿರೋ ವ್ಯಕ್ತಿ ಇವ್ರು ಎಷ್ಟು ತಿಂದರೂ ಅವ್ರು 3 ಜನ ಹಂಚ್ಕೋತಾರೆ.
ಅವ್ರ ಮೈಂಡ್ ವರ್ಕು ಊಟ ಎಲ್ಲ ಅವ್ರಿಗೆ ಹೋಗ್ತಾ ಇದೆ. ಬಟ್ ಇವ್ರ ಮೈಂಡ್ ವೆಲ್ಕರ್ ಇವ್ರ ಬಾಡಿಗೆ ಝೀರೋ, ಒಂದು 5% ಜೀವ ಉಳಿಸ್ಕೊಳ್ಳೋಕ್ಕೆ. ಅಂದರೆ ಇವರು ಏನಂದರೆ ಸೆಲೆಬ್ರಿಟಿ ಅಂತಕ್ಕಂಥ ವ್ಯಕ್ತಿಗಳಿಗೆ ಈ ವ್ಯಕ್ತಿಗೂ ವ್ಯತ್ಯಾಸನೇ ಇಲ್ಲ. ಸೆಲೆಬ್ರಿಟಿಗಳಿಗೆ ಹೆಣ್ಮಕ್ಳಾಗ್ಬೋದು, ಹೆಣ್ಮಕ್ಳಿಗೆ ಗಂಡು ಮಕ್ಳಾಗ್ಬೋದು, ನೆಗೆಟಿವ್ ಅಟ್ಯಾಕ್ ಆದಾಗ ಅವ್ರ ಲೈಫು ಸ್ಪಾಯ್ಲ್. ದಿನೇ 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 ಎಲ್ಲ ಕಳ್ಕೊಂಡು ಒಂದು ಮಟ್ಟಕ್ಕೆ ಹೋಗ್ತಿರ್ತಾರೆ, ಮೂಲೆಯಲ್ಲಿ ಕೂತಿರ್ತಾರೆ ಸೆಲೆಬ್ರಿಟಿಗಳು. ಸೇಮ್ ಅದೇ ಥರ ಒಬ್ಬ ಸೆಲೆಬ್ರಿಟಿ ಈ ವ್ಯಕ್ತಿ, ಅವನ ಫೋಟೋ ತೋರಿಸ್ತೀನಿ, ವಿಡಿಯೋ ಕಳಿಸ್ತೀನಿ ನಿಮಗೆ. ಆ ವ್ಯಕ್ತಿ ಹೆಂಗಾಗ್ಬಿಟ್ಟಂದರೆ ಅವ್ನು ಮಾತಾಡ್ಸೋಕ್ಕೂ ಬೇಜಾರಾಗಬೇಕು, ಅಷ್ಟು ವೀಕ್ ಆಗ್ಬಿಟ್ರು. ನಾನು ಕೈ ಹಾಕ್ದಂಗೆಲ್ಲ ಸಿಗ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ಬರೇ. ನಾನು ಯಾವಾಗ ಇದನ್ನೆಲ್ಲ ತೆಗೆದೆ, ಮಾರನೇ ದಿವಸ ಬೆಳಗ್ಗೆ 10 ಗಂಟೆಗೆ ಸ್ವಲ್ಪ ನಿದ್ದೆ ಏರುಪೇರಾಯ್ತು ಗುರುಗಳೇ, ಆದರೂ ಒಂಥರ ಏನೋ ಬದಲಾವಣೆ ಚೂರು ಅಂದರು. ನಮಗೆ ಧೈರ್ಯ ಬಂತು, ಯಾಕೆ ನಾವು ಮಾಡಿರೋ ಕೆಲಸಕ್ಕೆ ಕೊನೆಗಳಿಗೆವ್ರಿಗೂ ಏನೋ ಗೊತ್ತಾಗಿಲ್ಲ ಏನೋ ಗೊತ್ತಾಗಿಲ್ಲ ಅಂದರೆ ಥೂ ಇದು ಯಾವ ಕೇಸಪ್ಪ ಅನ್ನಿಸ್ತದೆ. ನಾವು ಮಾಡಿದ್ದಕ್ಕೆ ಗುರುಗಳೇ ಇಲ್ಲ, ಒಂದು 10% ಆದರೂ ಪರವಾಗಿಲ್ಲ ಅಂದರೆ ನಮಗಿನ್ನೂ ಖುಷಿ ಇರ್ತದೆ ಮಾಡೋಕ್ಕೆ. ಇನ್ನೂ ಹುಡುಕ್ತೀನಿ, ಇನ್ನೂ ಎಲ್ಲಿ ತಪ್ಪಿಸ್ಕೊಂಡಿದ್ದ ಹುಡುಕ್ತೀನಿ, ನಮ್ಮ ಮಂಚದ ಕೆಳಗಡೆ ಇರೋವೇ ಬಿಡಲ್ಲ ಅಂಥದ್ರಲ್ಲಿ ಕೊನೆಗೆ ಸೆಕೆಂಡ್ ಡೇ ವರ್ಕ್ ಮಾಡಿದೆ. ಥರ್ಡ್ ಡೇ ಬೆಳಗ್ಗೆ ಗುರುಗಳೇ ಹೊಟ್ಟೆ ನೋವು ನೋಡಿ ಇವತ್ತು ಇಷ್ಟು ವರ್ಷಕ್ಕೆ ಇವತ್ತು ಸ್ಟಾಪ್ ಆಯಿತು ಅಂದರು. ಹೆಂಗಿದೆ ಈಗ? ಆರಾಮಾಗಿ ಓಡಾಡ್ಬೋದು ಅನ್ನಿಸ್ತಾಯ್ತು ನನಗೀಗ, ರೂಮ್ ಬಿಟ್ಟು ಈಚೆಗೆ ಬರ್ಬೇಕು ಅನ್ನಿಸ್ತೈತೆ ಅಂದರು. ಫಸ್ಟು ಸ್ನಾನ ಮಾಡ್ಕೊಂಡೋಗಿ ಶೇವಿಂಗ್ ಮಾಡಿಸ್ಕೊಳ್ಳಿ ಅಂದೆ. ಗಡ್ಡೆ ಬಿಟ್ಬಿಟ್ಟವ್ರು ಪಾಪ. ಶೇವಿಂಗ್ ಮಾಡಿಸ್ಕೊಂಡು ಫೋಟೋ ಕಳಿಸಿ ಅಂದೆ, ಫೋಟೋ ಕಳಿಸಿದ್ರು. ಮತ್ತೆ ಇನ್ನೊಂದು ಸರಿ ವಾಶ್ ಮಾಡಿ ಅವ್ರಿಗೇನು ಬಂದೋಬಸ್ತ್ ಬೇಕು ಮಾಡಿಬಿಟ್ಟು ನಾನೇ ಇವತ್ತು ಕೆಲಸ ಮುಗಿದು 15 ದಿವಸ ಆಗಿದೆ. ಆದರೂ ಕೂಡ ನಾನು ಫೋನ್ ಮಾಡಿ ಇವಾಗ ಹೆಂಗಿದ್ದೀರಾ ಇವಾಗ ಹೆಂಗಿದ್ದೀರಾ ಅಂತ ವಿಚಾರ. ಇಲ್ಲ ಗುರುಗಳೇ ತುಂಬ ಆರಾಮಾಗಿದ್ದೀನಿ, ವೈರಲ್ ಫೀವರ್ ಎಲ್ಲೋ ಅಲ್ಲೆಲ್ಲೋ ಅಕ್ಕಪಕ್ಕ ಬಂದಿತ್ತು, ಇವ್ರಿಗೆ ಅಟ್ಯಾಕ್ ಆಗ್ಬಿಡ್ತು. ತಿರ್ಗಿ ಹಾಸ್ಪಿಟ್ಲಿಗೆ ಒಂದು ದಿವಸ ಅಡ್ಮಿಟ್ ಆಗಿ ಈಚೆಗೆ ಬಂದರು. ಈಗ ತುಂಬ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿ ಆಗ್ತೀನಿ, ಮತ್ತೆ ಬಾಡಿ ಬಿಲ್ಡ್ ಮಾಡ್ತೀನಿ ಅಂತಾರೆ. ಕಣ್ಣಲ್ಲಿ ನೋಡಿ, ನಾವು ಬಾಡಿ ಬಿಲ್ಡ್ ಮಾಡಿ ಚೆನ್ನಾಗಿದ್ದಾಗ, ಹೀರೋ ಥರ ಇದ್ದಾಗ ನಮ್ಮ ಹತ್ರ ಯಾವುದೂ ಬರಲ್ಲ ಅಂತ ತಪ್ಪು ತಿಳ್ಕೊಬೇಡಿ. ನಿಮ್ಮನ್ನೂ ಬಿಡಲ್ಲ ಈ ಕಾಯಿಲೆ.
ಹೌದು,
ನಾವು ಚೆನ್ನಾಗಿದ್ದೀವಿ ಅಂದ್ಕೊಂಡ್ರೆ ಅದು ದೊಡ್ಡ ತಪ್ಪು. ಯಾರಾದರೂ ನಾನೊಬ್ಬ ಮಹಾ ದೊಡ್ಡ ಗುರೂಜಿ ನನ್ನಿಂದನೇ ನಡೀತಿದೆ ಅಂದರೆ ಅವನ ದುರಹಂಕಾರದ ಪರಮಾವಧಿ. ನಾವು ಎಷ್ಟು ಕಲಿತಾ ಇರ್ತೀವಿ ಇನ್ನೂ ಕಲಿಯೋದಿರ್ತದೆ, ಇನ್ನೂ ಕಲಿಯೋದಿರ್ತದೆ. ಇವತ್ತು ನಮ್ಮ ಮುಂದೆ ಕ್ಯಾಮ್ರಾ ಮಡಗಿ ಆಪ್ರೇಟ್ ಮಾಡಿ ಕೂತ್ಕೊಂಡವ್ರು ಇವ್ರು ಕ್ಯಾಮ್ರಾಮ್ಯಾನ್. ಆದರೆ ಇವ್ರ ಆ ತಲೆಯಲ್ಲಿ ಏನಿದೆ ಗೊತ್ತಾ, ಯಾವ್ದು ನಾನು ಚಾನಲ್ ಮಾಡ್ಕೊಂಡು ಕೂತಿದ್ದೀನಿ, ನಾನು ಯಾವ್ದಾನ ಕ್ಯಾಮ್ರಾಮ್ಯಾನ್ ಆಗಿ ಪಿಕ್ಚರ್ಗೆ ನಾನು ಕ್ಯಾಮ್ರಾಮ್ಯಾನ್ ಆಗಿ ನಾನು ಎಷ್ಟು ಸಂಪಾದನೆ ಮಾಡ್ಬೋದು ಅನ್ನೋದು ಅವ್ರ ತಲೆಯಲ್ಲಿ ಇರ್ತದೆ. ಯಾಕಂದರೆ ಅವ್ರ ರಸ್ತೆ ಅದು.
ಇದರಲ್ಲಿ ಟೆಕ್ನಿಕಲ್ ಗೊತ್ತಿದ್ದಾಗ ಏನಾಗುತ್ತೆ, ಮುಂದೆ ಬೆಳಿಬೇಕನ್ನೋದು ಅವ್ರ ತಲೆ. ನಾವು ಇದು ಮಾಡ್ತಾಯಿದ್ದೀವಿ ಅಂದರೆ ನಾವು ಮುಂದೆ ಬೆಳಿಬೇಕನ್ನೋದು. ನಾವು ಬೆಳೆದ್ಬಿಟ್ಟಿದ್ದೀವಿ ಅಂತಂದರೆ ಅದು ನಮಗೆ ಮೈನಸ್ ಪಾಯಿಂಟ್.
ಅಂದರೆ ಎಲ್ಲೂ ನಾವು ಎಲ್ಲ ಕಲ್ತೀವಿ ಅಂತ ನಾವು ಸ್ಟಾಪ್ ಹಾಕೋಬಾರ್ದು, ಫುಲ್ ಸ್ಟಾಪ್ ನಾವೇ ಇಟ್ಕೊಂಡಂಗೆ ಆಗ್ಬಿಡುತ್ತೆ.
ನಾವು ಕಲ್ತ್ಬಿಟ್ಟಿದ್ದೀವಿ.
ನಮಗಿನ್ನೂ ದಾರಿ ಹೋಗ್ತಾ ಇರುತ್ತೆ.
ನಾನು ಇವತ್ತು ಎಲ್ಲ 15-16 ಸಾವಿರ ಜನ ಇವತ್ತವರೆಗೂ ನನ್ನ ಮುಖ ನೋಡಿಲ್ಲ. ಇಷ್ಟು ಸಾಕು ಅಂದ್ಬಿಟ್ಟು ನನ್ನ ವೇಷಭೂಷಣನ ಬದಲಾಯಿಸಿ ನಾನು ಕೂತ್ಕೊಂಡ್ಬಿಟ್ರೆ ನನ್ನ ನಿಜವಾಗ್ಲೂ ಒಂದು ದೇವ್ರ ಸ್ಥಾನದಲ್ಲಿ ಕೂತ್ಕೊಂಡಿದ್ದೆ, ಕುಂತಿ ಜಾಗ ಬಿಟ್ಟು ಅಲ್ಲಾಡ್ದಂಗೆ ಒಬ್ಬ ವ್ಯಕ್ತಿನ ರೆಡಿ ಮಾಡ್ತೀನಿ ಅಂದರೆ ನನ್ನ ಪವರ್ ಏನಂತ ನೀವು ಅರ್ಥ ಮಾಡ್ಕೊಳ್ಳಿ. ಏನು ಬೇಕಾದ್ರೂ ಜನ ಟರ್ನ್ ಮಾಡೋಕೆ ಬಿಡ್ತಾರೆ ಇವತ್ತಿನ ಕಾಲದಲ್ಲಿ. ನಾವೇ ನೋಡ್ತಾ ಇದ್ದೀವಿ ಯೂಟ್ಯೂಬ್ಗಳಲ್ಲಿ, ಯಾವನೋ ದೇವಮಾನವ ಒಬ್ಬ ದೇವದೂತ ಅಂದರೆ ಅವನಿಂದ ಸಾವಿರಾರು ಜನ ಓಡಾಡ್ತಾರೆ, ನೂರಾರು ಜನ ಓಡಾಡ್ತಾರೆ. ಅವನಿಂದ ಯಾರಿಗೇನ ಒಳ್ಳೇದಾಗಿದೆ ಒಳ್ಳೇದಾಗಿದೆ ಹೇಳ್ಕೋತಾರಷ್ಟೇ. ಬಟ್ ಆದರೆ ಹೆಂಗೆ ಒಳ್ಳೇದಾಗಿದೆ, ಏನು ಒಳ್ಳೇದಾಗಿದೆ ಅಂದರೆ ವಿಮರ್ಶನೆ ಮಾಡಿದಾಗ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ. ನಿನ್ನ ಕೈಗೆ ಆಶೀರ್ವಾದ ಮಾಡಿದ ತಕ್ಷಣ ಒಳ್ಳೇದೊಂದು ಪ್ರಶ್ನೆಗಲ್ಲ. ನಾವು ಕಷ್ಟದಿಂದ ಈಚೆಗೆ ಬರಬೇಕು, ಅನುಭವಿಸ್ತಾ ಇರೋ ನೋವಿಂದ ಈಚೆಗೆ ಬರಬೇಕು, ಕಳ್ಕೊಂಡಿರೋದನ್ನ ಬಿಟ್ಟು ನಾವು ಮನುಷ್ಯರಾಗಬೇಕು. ಇದಕ್ಕೆ ರಸ್ತೆ ನಮಗೆ ಕಾಣಿಸ್ಬೇಕು, ಆವಾಗ ಒಳ್ಳೇದಾಗ್ತಕ್ಕಂಥದ್ದು. ಅದಕ್ಕೆ ಹೇಳೋದು, ಸೆಲೆಬ್ರಿಟಿ ದೊಡ್ಡ ದೊಡ್ಡ ಜನನ ನೋಡಿದಾಗ ಏ ಇವ್ನು ತುಂಬ ಚೆನ್ನಾಗಿ ಕಾಣಿಸ್ತಾನೆ ಅಂದಾಗ ನಾವು ಕೇಳ್ಕೊತೀವಿ, ಸುಮ್ಮನೆ ಆಗ್ಬಿಡ್ತೀವಿ. ಅದೇ ಒಂದು ಹೆಣ್ಮಗಳು, ಸತ್ತೋದಂಥ ಹೆಣ್ಮಗಳು ಏನು ಇಷ್ಟು ಚೆನ್ನಾಗಿ ಬಾಡಿ ಬೆಳೆಸಿದ್ದಾರೆ ಅಂದಾಗ ಇವನ್ ಬಾಡಿ ಹೋಗ್ಬೇಕಂತ ಮನಸ್ಸು ಮಾಡಿಬಿಟ್ರೆ ಸತ್ರಿ ನೀವು.
ಸೊ ಅದೇ ಕತೆ ಇಲ್ಲ ಆಗಿದ್ದು
ಅಂತ ನೋವನ್ನೇ ಈ ವ್ಯಕ್ತಿ ಅನುಭವಿಸಿ ಹೊಟ್ಟೆ ಉರಿದೋಗ್ಬಿಡ್ತು ನನಗೆ ಆ ವ್ಯಕ್ತಿನ ನೋಡಿ, ಭಾಳ ನೋವಾಯಿತು. ಇವತ್ತು ಅವ್ರಿಗೂ ಸುಮಾರು 9 ವರ್ಷದ ಮೇಲೆ ಈಚೆ ಕಡೆ ಬಂದಿದ್ದೀನಿ. ಬಿಟ್ಟೋಗಿರೋರು ನಿಮ್ಮನ್ನು ನೋಡಿದ್ರೆ ಅವ್ರು ಅನುಭವಿಸ್ಬೇಕು, ನಿಮ್ಮ ಸಂಪಾದನೆ ನೋಡಿ ಆಡ್ಕೊಂಡವ್ರೆಲ್ಲ ಅನುಭವಿಸ್ಬೇಕು, ನೀವು ಚೆನ್ನಾಗಾಗಬೇಕು. ಯಾವತ್ತಾದರೂ ಆಗಲಿ ಗುರುಗಳೇ ಹಿಂಗೆ ಅಂತ ಫೋನ್ ಮಾಡಿ ನನ್ನ ಕೈಯಲ್ಲಾಗಿದ್ದು ನಾನು ಉಪಕಾರ ಮಾಡಿಕೊಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಪಾಪ ಅವರು ಇವತ್ತೂ ನಂಗೆ ನಿಜವಾಗ್ಲೂ ಈ ಥರ ಫೋನ್ ಮಾಡಿ ಇದುವರೆಗೂ ಯಾರೂ ಹೇಳಿಲ್ಲ ಸ್ವಾಮಿ. ನಮಗದು ಪುಣ್ಯ ಅಂತ ಕ್ಲೈಂಟ್ಗಳು ಅಂಥ ಕಾಯಿಲೆಗಳು ಸಿಕ್ಕೋದು ನಮಗೆ ಪುಣ್ಯ.
ಸೊ ವೀಕ್ಷಕರೇ, ಯಾಕಂದರೆ ಇಲ್ಲಿ ಅವರು ದೇಹ ತುಂಬ ಒಂದು 8 ವರ್ಷ ಕಾಂಪಿಟೇಷನ್ಗಳಲ್ಲಿ ಅವರು ಸಾಕಷ್ಟು ಕಾಂಪಿಟೇಷನ್ಗಳು ಗೆದ್ದು ಬಂದಿದ್ದರು. ಆ ಥರದ್ದೊಂದು ದೇಹನ ದಂಡನೆ ಮಾಡಿ ಒಂದು ಆಕಾರ ಇತ್ತು. ಸೊ ಒಂದು ಸಣ್ಣ ಮಿಸ್ಟೇಕು ಏನೋ ಗೊತ್ತಿಲ್ಲ, ಅವರಲ್ಲಿ ಆಗಿದ್ದು ಯಾವುದೋ ಒಂದು ಎಫೆಕ್ಟು, bhagavan ಸರ್ ಹೇಳ್ದಂಗೆ ಹೆಣ್ಣು 3 ಆತ್ಮಗಳು ಅವರಲ್ಲಿ ದೇಹದಲ್ಲಿ ಕಾಣಿಸಿದ್ವು ಅಂತ. ಸೊ ಎಫೆಕ್ಟ್ ಹೆಂಗಾಗೈತೆ ಅಂದರೆ ಅವರು ಮನುಷ್ಯ ಉಳಿತಾನೋ ಓದ್ತಾನೋ ಅನ್ನೋ ಲೆಕ್ಕಕ್ಕೆ ಅವರು ಚೇಂಜಸ್ ಆಗಿರೋ ಫೋಟೋಸು ನಮಗೆ ಕಾಣಿಸ್ತಾ ಇತ್ತು. ಸೊ ಇದು ಯಾಕಂದರೆ ಇಲ್ಲಿ ನೆಗೆಟಿವ್ಗಳು ಏನು ಬೇಕೋ ಆಡ್ತವೆ, ಏನು ಬೇಕೋ ಮಾಡ್ತವೆ, ಆ ಶಕ್ತಿ ಅವುಗಳಲ್ಲಿ ಇರ್ತವೆ. ನಮಗೇನು ಬೇಕೋ ರಕ್ಷಣೆ ನಾವು ಮಾಡ್ಕೊಬೇಕು. ಕೆಲವೊಂದೇನೋ ಸಮಸ್ಯೆ ಆಗ್ತಾ ಇದೆ ಅಂದಮೇಲೆ ಇದು ಆಸ್ಪತ್ರೆಯಲ್ಲಿ ಆಗಿಲ್ಲ ಅಂದಾಗ ಮತ್ತಿನ್ನೇನೋ ಇರ್ಬೋದು ಅಂತ ನಾವು ಎಚ್ಚರಿಕೆ ತಗೊಬೇಕು. ಸೊ ಇದೊಂದು ಎಲ್ಲರಿಗೂ ಗಮನಕ್ಕೆ ಇರಲಿ ಅನ್ನೋ ಥರ ಒಂದು ವಿಚಾರ. ಸೊ ಹಾಗಾಗಿ ಒಂದು ಪ್ರಾಕ್ಟಿಕಲಾಗಿ ಅವರು bhagavan ಸರ್ ಅಟೆಂಡ್ ಮಾಡಿರೋ ಕೇಸ್ನ ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.